ಫ್ಯಾಷನ್ ವರ್ಲ್ಡ್ ಅಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು ಪವಿತ್ರಾ ಗೌಡ ಅವರ ಒಂದು ಬ್ಲೌಸ್ನ ಕತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಡಿಸೈನ್ ಇರುವಂತಹ ಬ್ಲೌಸ್ ಅನ್ನ ಎಲ್ಲಾ ಶೋಗಳಿಗೆ, ದರ್ಶನ್ ಜೊತೆ ಹೋದ್ರೆ, ಎಲ್ಲೇ ಹೋದ್ರು ಸಹ ಆ ಮ್ಯಾಚಿಂಗ್ ಸ್ಯಾರಿಗೆ ಬ್ಲೌಸ್ ಅನ್ನ ಹಾಕ್ತಾ ಇದ್ರು. ಸೊ ಇನ್ನು ಇದೇ ಶೋಕಿಗೆ ಬಿದ್ದು ಸೊ ಅವಳು 777 ರೆಡ್ ಕಾರ್ಪೆಟ್ ಅಂತ ಹೇಳಿ ಬ್ಯೂಟಿಕ್ ನ ಓಪನ್ ಮಾಡ್ತಾರೆ. ಬ್ಯೂಟಿಕ್ ಸ್ಟುಡಿಯೋನ ನೀವು ನೋಡ್ತಾ ಇರ್ಬೋದು, ನನ್ನ ಪಕ್ಕದಲ್ಲಿ ವಿಜುವಲ್ಸ್ ತೋರಿಸ್ತಾ ಇದ್ದಾರೆ. ಸೊ ಇದೇ ರೆಡ್ 777 ರೆಡ್ ಕಾರ್ಪೆಟ್ ಅಂತ ಹೇಳ್ಬಿಟ್ಟು ಎಲ್ಲಿ RR ನಗರದಲ್ಲಿ ಇದೆ. ಸೊ ಇದಕ್ಕೆ ಈ ಶೋಕಿ ರಾಣಿ ನೋಡಿ, ಈ ಶೋಕಿ ಮಾಡೋದಲ್ದೆ ಇವಳಿಗೆ ಪಾಪ ಯಾರೋ 1000 2000ಕ್ಕೆಲ್ಲ ತಗೊಂತೀವಿ ಅಂದ್ರೆ ಸಿಗಲ್ಲ ರೀ, ನಿಮ್ಗೆ ನಮ್ಗೆಲ್ಲ ಸಿಗಲ್ಲ. ಈ ಶಾಪಿಗೆ ಹೋದ್ರೆ ಬ್ಲೌಸ್ಗಳಾಗಿರ್ಬೋದು, ಡಿಸೈನ್ ಡ್ರೆಸ್ಗಳಾಗಿರ್ಬೋದು, ಆ ಶಾಪ್ ನೋಡಿ, ಶಾಪ್ ನೋಡಿದ್ರೆ ಗೊತ್ತಾಗಲ್ವಾ ಏನ್ ರಾಯಲ್ ಆಗಿದೆ, ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ಎಷ್ಟು ರಾಯಲ್ ಆಗಿದೆ ನೋಡಿ ಆ ಶಾಪ್. ಆ ಶಾಪಿಗೆ ನಾವು ನೀವೆಲ್ಲ ಹೋಗಕ್ಕಾಗಲ್ಲಪ್ಪ, ಅಲ್ಲಿ ಹೋಗೋರೆಲ್ಲ ಸೆಲೆಬ್ರಿಟಿಗಳೇ. ನೋಡಿ ನಿಮಗೆ ಕಾಣಿಸ್ತಾ ಇಲ್ವಾ, ಸೆಲೆಬ್ರಿಟಿಗಳೇ ಅಲ್ಲಿರೋದು, ಎಲ್ಲಾ ಸೆಲೆಬ್ರಿಟಿಗಳು ಅಲ್ಲಿ. ಫಾರ್ ಎಕ್ಸಾಂಪಲ್ಲು ಸೊನಾಲು, ಮೇಘಾ ಶೆಟ್ಟಿ, ನೋಡಿ ಚಿಕ್ಕಣ್ಣ ಬೇರೆ ಇದ್ದಾರೆ, ಚಿಕ್ಕಣ್ಣ ಬೇರೆ ಹೋಗ್ತಾರೆ. ಸೊ ಹುಡುಗ ಹುಡುಗಿರಿಗೆ ಎಲ್ರಿಗೂ ಸಹ ಇದು ಎಂತ ಹೇಳಿ ಸಿಗುತ್ತೆ, ಡಿಸೈನ್ ಡಿಸೈನ್ ಡ್ರೆಸ್ಗಳು ಸಿಗುತ್ತೆ. ಸೊ ಹೀಗೆ ನೋಡ್ತಾ ಇರ್ಬೋದು, ಇಲ್ಲಿ ಡಿಸೈನ್ ಡಿಸೈನ್ ಚೂಡಿದಾರ ಆಗಿರ್ಬೋದು, ಬ್ಲೌಸ್ಗಳಾಗಿರ್ಬೋದು, ಸ್ಯಾರಿಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಸೊ ಇಲ್ಲಿ ಡಿಸೈನರ್ಸ್ ಇರ್ತಾರೆ, ಇಲ್ಲಿ ಪವಿತ್ರ ಗೌಡ ಮಾಡೋದಲ್ಲ, ಇಲ್ಲಿ ಪವಿತ್ರ ಗೌಡ ಅಂಡರ್ ಅಲ್ಲಿ ಡಿಸೈನರ್ಸ್ ಇರ್ತಾರೆ. ಸೊ ಅಲ್ಲಿ ಡಿಸೈನರ್ಸ್ ಮಾಡ್ತಾರೆ, ಓಕೆನಾ? ಸೊ ಆ ಡಿಸೈನರ್ಸ್ ಬಗ್ಗೆ ಹೇಳ್ತೀನಿ, ಡಿಸೈನ್ಗಳ ಸ್ಯಾರಿಗಳು ಹಾಗೆ ಎಷ್ಟು ರೇಟ್ ಅಂತಾನೂ ಹೇಳ್ತೀನಿ. ಅದಕ್ಕಿಂತ